ನಮಸ್ತೆ, ಪೀಪಲ್ ಟಿವಿಗೆ ಸ್ವಾಗತ. ಜಾತಿ ಜನಗಣತಿ ಮಾಡೋಕೆ ಹೇಳೋರು ದೇಶದ್ರೋಹಿಗಳು, ಜೊತೆಗೆ ಅರ್ಬನ್ ನಕ್ಸಲ್ಗಳಂತ ಅಂದ್ರು. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಇದು ಜಾತಿ ಜನಗಣತಿಯೇ ಅಥವಾ ದ್ವೇಷದ ಜನಗಣತಿಯೇ ಅಂತ ಗುಡುಗಿದ್ರು. ನಮ್ಮ ಸಂಸದ ತೇಜಸ್ವಿ ಸೂರ್ಯ ಕೂಡ ಇದು ಹಿಂದೂ ಸಮಾಜವನ್ನ ಒಡೆಯುವ ತಂತ್ರ ಅಂತ ಕರೆದ್ರು. ರಾಹುಲ್ ಗಾಂಧಿಯವರ ಜಾತಿ ಜನಗಣತಿ ಆಗ್ಬೇಕು ಅಂತ ಆಗ್ರಹಿಸುವಾಗ ನರೇಂದ್ರ ಮೋದಿಜಿ ಜಾತಿ ಜನಗಣತಿ ಕೇಳುವವರು ಅರ್ಬನ್ ನಕ್ಸಲ್ಗಳು ಅಂತ ಕರೆದ್ರು. ಈಗ ಸಡನ್ ಆಗಿ ನರೇಂದ್ರ ಮೋದಿಜಿಯವರಿಗೆ ಜ್ಞಾನೋದಯ ಆಯ್ತು ಅಂತ ಅನ್ಸುತ್ತೆ. ಹಾಗಾಗಿ ಜಾತಿ ಜನಗಣತಿ ಆಗ್ಬೇಕು ಅಂತ ಹೇಳಿದ್ರು. ಈ ಮೂಲಕ ತಾವು ಕೂಡ ಹೆಮ್ಮೆಯ ಅರ್ಬನ್ ನಕ್ಸಲ್ ಅಂತ ಗುರುತಿಸ್ಕೊಂಡಿದ್ದಾರೆ. ಈಗ ಹಾಡು ಬದಲಾಯ್ತು, ರಾಗನೂ ಬದಲಾಯ್ತು, ಜೊತೆಗೆ ತಾಳ ಕೂಡ ಬದಲಾಯ್ತು. ಅಂದ್ಮೇಲೆ ಪಕ್ಕಾ ವಾದ್ಯಗಳೆಲ್ಲ ಬದಲಾದವು. ಇದೇ ರೀತಿ ಮೋದಿಜಿ ಜೊತೆಗೆ ಕುಮಾರಸ್ವಾಮಿ, ತೇಜಸ್ವಿ ಸೂರ್ಯ ಮೊದಲಾದ ಬಿಜೆಪಿ ನಾಯಕರು ಏನಿದ್ದಾರೆ ಅವರೆಲ್ಲ ಕೂಡ ಬೇರೆ ಹಾಡಿಗೆ ತಕತೈ ಕುಣಿಯೋಕೆ ಆರಂಭಿಸಿದ್ರು. ರಾತ್ರೋರಾತ್ರಿ ಇವರೆಲ್ಲ ಇದನ್ನ ಮೋದಿಜಿಯವರ ಐತಿಹಾಸಿಕ ನಡೆ, ದೇಶವನ್ನ ಟಾಪ್ಗೆ ತೆಗೆದುಕೊಂಡು ಹೋಗೋಕೆ ಜಾತಿ ಗಣತಿ ತಂದಿದ್ದಾರೆ ಅಂತ ಭಜನೆ ಮಾಡೋಕೆ ಆರಂಭಿಸಿದ್ರು. ಈ ಮೂಲಕ ಇಡೀ ಬಿಜೆಪಿ ಮತ್ತು ಬಿಜೆಪಿ ಭಕ್ತರು, ಎನ್ ಡಿ ಎ ಪರಿವಾರ ಪಕ್ಷಗಳ ನಾಯಕರು ಕೂಡ ಅರ್ಬನ್ ನಕ್ಸಲ್ಗಳಾಗಿ ಬದಲಾದರು. ಒಂದು ರೀತಿಯಲ್ಲಿ ಇದು ಕಾಂಗ್ರೆಸ್ಸಿನ ಯಶಸ್ಸು ಅಂತಾನೆ ಹೇಳ್ಬೋದು. ಪಟ್ಟು ಬಿಡದೆ ಡಿಮ್ಯಾಂಡ್ ಇಟ್ಟ ರಾಹುಲ್ ಗಾಂಧಿಯವರ ಗೆಲುವು ಕೂಡ ಇದು. ಐತಿಹಾಸಿಕವಾಗಿ ಜಾತಿ ಗಣತಿಯನ್ನ ವಿರೋಧ ಮಾಡ್ತಿದ್ದಂತಹ ಬಿಜೆಪಿಯ ಅಡುಗೆ ಮನೆ ಆರ್ ಎಸ್ ಎಸ್ ಇದನ್ನ ಹೇಗೆ ಸ್ವೀಕರಿಸುತ್ತೆ ಅಂತ ನೋಡ್ಬೇಕು. ಇಲ್ಲ ಇವರು ಕೂಡ ಮೋದಿಜಿಯವರ ಜಾತಿ ಗಣತಿಯ ಹೊಸ ಗಾನಮೇಳದಲ್ಲಿ ನಾಟ್ಯ ಮಾಡ್ತಾರ ಅಂತ ನೋಡ್ಬೇಕು. ಸೊ ಈ ದಿನ ಇದ್ರ ಬಗ್ಗೆ ಮಾತಾಡೋಣ. Welcome to Peepal TV, ನಾನು nagarjun hiremegalageri. Lok Sabha ವಿರೋಧ ಪಕ್ಷದ ನಾಯಕ ಮತ್ತು ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿಯವರು ತಮ್ಮದೇ ಪಕ್ಷದ ನಾಯಕತ್ವದ ಒಂದು ಗುಂಪಿನ ಆಶಯಗಳಿಗೆ ವಿರುದ್ಧವಾಗಿ ಜಾತಿ ಗಣತಿಯನ್ನ ಬಲವಾಗಿ ಪ್ರತಿಪಾದಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗಳಿಗೆ ಮೊದಲು ಮೋದಿಜಿ ಜಾತಿ ಗಣತಿಯನ್ನ ವಿರೋಧ ಪಕ್ಷಗಳ ನಗರ ನಕ್ಸಲ್ ಚಿಂತನೆಯನ್ನ ತೋರುತ್ತೆ ಅಂತ ಕರೆದ್ರು. ಈಗ ಅವರೇ ಅರ್ಬನ್ ನಕ್ಸಲ್ ಆಗಿ ಬದಲಾದಂತೆ ಕಾಣ್ತಾ ಇದ್ರು. ಅನ್ಫಾರ್ಚುನೇಟ್ಲಿ ಬಿಜೆಪಿ ನಾಯಕರು ಮತ್ತೆ ಭಕ್ತರು ರಾತ್ರೋರಾತ್ರಿ ಅರ್ಬನ್ ನಕ್ಸಲ್ ಆಗಿ ಬದಲಾಗಬೇಕಾಗಿ ಬಂದಿದೆ. So congratulation brothers. ಈಗ ಮೋದಿಜಿ ಉಲ್ಟಾ ಹೊಡೆದದ್ದು ಒಂದು ಸಣ್ಣ ವಿಚಾರ ಅಲ್ಲ, ಅದು ಜಾತಿ ಮತ್ತು ಸೋಷಿಯಲ್ ಇಂಜಿನಿಯರಿಂಗ್ ಬಗ್ಗೆ ಬಿಜೆಪಿ ಆರ್ ಎಸ್ ಎಸ್ ದೀರ್ಘಕಾಲದವರೆಗೆ ಹೊಂದಿದಂತಹ ನಿಲುವಿಗೆ ವಿರುದ್ಧವಾಗಿರುವಂಥದ್ದು. ಆರ್ ಎಸ್ ಎಸ್ ಮತ್ತು ಬಿಜೆಪಿ ಪ್ರತಿಪಾದಿಸುವ ಹಿಂದುತ್ವದ ಪ್ರಕಾರ ಹಿಂದೂಗಳು ಎಂದ್ರೆ ಒಂದೇ ಜನಾಂಗೀಯ ರಾಷ್ಟ್ರೀಯತೆಯ ಅಡಿಯಲ್ಲಿ ಬರೋರು. ಇವರು ಜಾತಿ ಇಲ್ಲ, ಜಾತಿ ಬೇಡ ಅಂತಲೇ ಜಾತಿಯನ್ನ, ಜಾತಿ ಪ್ರಣೀತ ತಾರತಮ್ಯವನ್ನ ಸಮಾಜದ ಆಳದಲ್ಲಿ ಮತ್ತಷ್ಟು ಬೇರೂರುವಂತೆ ಮಾಡುವ ಸಿದ್ಧಾಂತದವರು.
ಎದುರಿಗೆ ಹಿಂದೂ ನಾವೆಲ್ಲ ಒಂದು ಅಂತಲೇ ಜಾತಿಯಲ್ಲಿ ಶ್ರೇಷ್ಠ ಕನಿಷ್ಠ ಎಂಬುದನ್ನ ಆಚರಣೆಯಲ್ಲಿ ತರುವ ಸಿದ್ಧಾಂತವೇ ಹಿಂದುತ್ವ. ಯಾಕಂದ್ರೆ ಬೇರೆ ಧರ್ಮಗಳನ್ನ ಎದುರಿಸಲು ಅವರು ಹಿಂದೂ ಒಂದು ಅಂತ ಹೇಳ್ತಾರೆ. ಆದ್ರೆ ಆ ಸಿದ್ಧಾಂತವನ್ನ ನಿಜಕ್ಕೂ ಜಾರಿಗೆ ತರಬೇಕಾದ್ರೆ ಯಾವುದೇ ಜಾತಿ ಇರಬಾರ್ದು. ಹಿಂದೂ ಒಂದು ಅಂತ ನಾವು ಯಾವಾಗ ಹೇಳ್ಬೋದು ಅಂದ್ರೆ, ಬ್ರಾಹ್ಮಣನ ಮನೆಯ ಮಗಳನ್ನ ದಲಿತರ ಮನೆಯ ಹುಡುಗ ಮದುವೆಯಾಗಿ ಆ ಎರಡೂ ಮನೆಗಳು ಒಂದೇ ಟೇಬಲ್ನಲ್ಲಿ ಊಟ ಮಾಡುವ ಹಾಗೆ ಆದ್ರೆ, ಭೂಮಿಯಲ್ಲಿ ನಡೆದಾಡುವ ದೇವರು ಅಂತ ಬಿರುದನ್ನ ಕೆಲವು ಜಾತಿಗಳಿಂದ ತೆಗೆದು ಹಾಕಿದ್ರೆ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ಬೋದು. ಆದ್ರೆ ಆಗ ಮಾಡ್ಬೇಕಾದ್ರೆ ಜಾತಿಯನ್ನ ನಾಶ ಮಾಡ್ಬೇಕು. ಜಾತಿ ನಾಶ ಆದ್ರೆ ಅಲ್ಲಿ ಇವರು ಹೇಳುವ ಹಿಂದೂ ಧರ್ಮವೇ ಇರೋದಿಲ್ಲ. ಹಾಗಾಗಿ ಹಿಂದೂ ನಾವೆಲ್ಲ ಒಂದು ಅಂತಲೇ ಜಾತಿಯನ್ನ ಆಚರಿಸುವುದು ಹಿಂದುತ್ವ. ಹಾಗಾಗಿ ಜಾತಿ ಗಣತಿ ಆದ್ರೆ ಯಾವ ಸಮುದಾಯದ ಸಂಖ್ಯೆ ಎಷ್ಟಿದೆ, ಸ್ಥಿತಿಗತಿ ಎಷ್ಟಿದೆ ಎಂಬುದು ಬೆಳಕಿಗೆ ಬರುತ್ತೆ. ಅದು ಗೊತ್ತಾದ್ರೆ ಹಿಂದುತ್ವದ ಸಿದ್ಧಾಂತಕ್ಕೆ ದೊಡ್ಡ ಪೆಟ್ಟು. ಹಾಗಾಗಿ ಸಂಘದವರು ಜಾತಿ ಗಣತಿಯನ್ನ ವಿರೋಧ ಮಾಡಲೇಬೇಕು. ಆದ್ರೆ ಅವರ ಮನೆ ಕೂಸು ಮೋದಿಜಿ ಈಗ ಜಾತಿ ಗಣತಿ ಆಗ್ಬೇಕು ಅಂತ ಕೂತಿದ್ದಾರೆ. ಈ ಯೂ ಟರ್ನ್ ಆರ್ ಎಸ್ ಎಸ್ಗೆ ಮತ್ತು ಮೆಜಾರಿಟಿ ಬಿಜೆಪಿ ನಾಯಕರಿಗೆ ಗಂಟ್ಲಲ್ಲಿ ಸಿಕ್ಕಾಕೊಂಡಂತಹ ಮೀನಿನ ಮುಳ್ಳಾಗಿದೆ. ಇತ್ತೀಚೆಗೆ ನಮ್ಮ ಆದಿತ್ಯನಾಥರು ಅಂದ್ರೆ ಅದೇ ಯು ಪಿ ಸಿ ಎಂ ಅವರು ಜಾತಿ ಗಣತಿಯ ಬಗ್ಗೆ ತಮ್ಮ ಬುಲ್ಡೋಜರ್ ಬಾಯಿಯಿಂದ ಜಾತಿ ಗಣತಿಯ ಮೇಲೆ ಗುಡುಗಿದ್ರು. ಬಾಟೆಂಗೆ ತೋ ಕಾಟೆಂಗೆ, ವಿಭಜಿಸಿದ್ರೆ ಕೊಲ್ಲಲ್ಪಡ್ತಾರೆ ಅಂತ ಒಂದು ಫೈರಿಂಗ್ ಡೈಲಾಗ್ ಹೇಳಿದ್ರು. ಆ ಡೈಲಾಗ್ ಫೇಮಸ್ ಆಯ್ತು. ಒಂದು ರಾಜ್ಯದ ಮುಖ್ಯಮಂತ್ರಿ, ಅದರಲ್ಲೂ ಜಾತಿ ಅಸಮಾನತೆಯನ್ನ ವೈದಿಕತೆಯನ್ನ ವಿರೋಧಿಸುವಂತಹ ನಾಥ ಪಂಥದ ಗುರುವಾಗಿ ಆದಿತ್ಯನಾಥರು ಪ್ರಾತಿನಿಧ್ಯ ಮತ್ತು ನ್ಯಾಯಕ್ಕಾಗಿ ಜನರ ಬೇಡಿಕೆ ಇಡುವುದನ್ನ ವಿಭಜನೆ ಮತ್ತು ಸಾವಿಗೆ ಹೋಲಿಸಿರುವುದು ಇಡೀ ದೇಶಕ್ಕೆ ಮಾಡಿದ ಅವಮಾನ ಅಂತಾನೆ ಹೇಳ್ಬೋದು. ಆರ್ ಎಸ್ ಎಸ್ ಮತ್ತು ಬಿಜೆಪಿ ಪಕ್ಷಗಳು ಜಾತಿ ಆಧಾರಿತ ವೋಟ್ ಬ್ಯಾಂಕ್ ರಾಜಕೀಯದ ವಿರೋಧಿಗಳಾಗಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾವೆ. ವಿರೋಧ ಪಕ್ಷಗಳು ಚುನಾವಣಾ ಲಾಭಕ್ಕಾಗಿ ಜಾತಿ ಆಧಾರಿತ ವಿಭಜನೆಗಳನ್ನ ಮಾಡ್ತಿವೆ ಅಂತ ಎಲ್ಲೆಲ್ಲೂ ನಿಂದಿಸುತ್ತಾ ಬಂತಾ ಇದ್ದಾವೆ. ಇಡೀ ದೇಶದಲ್ಲಿ ಹೆಣಗಳ ರಾಶಿಯನ್ನ ಗುಡ್ಡೆ ಹಾಕಿದಂತಹ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕೋಮು ಗಲಭೆಗಳ ನಂತರದ ಎಲ್ ಕೆ ಅಡ್ವಾಣಿಯವರ ರಾಮ ರಥಯಾತ್ರೆ, ವಿ ಪಿ ಸಿಂಗ್ ನೇತೃತ್ವದ ರಾಷ್ಟ್ರೀಯ ರಂಗ ಸರ್ಕಾರವು ಮಂಡಲ್ ಆಯೋಗದ ಶಿಫಾರಸುಗಳನ್ನ ಅನುಷ್ಠಾನಗೊಳಿಸುವ ಘೋಷಣೆಗೆ ಒಂದು ಪ್ರತಿಕ್ರಿಯೆಯಾಗಿತ್ತು. ಇತ್ತೀಚೆಗೆ ನಡೆದ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ರಾಹುಲ್ ಗಾಂಧಿಯವರ ಜಾತಿ ಜನಗಣತಿಯ ಬೇಡಿಕೆಯ ವಿರುದ್ಧ ಮಾತನಾಡಿರುವಂತಹ ಮೋದಿಯವರು ಏಕ್ ಹೈ ತೋ ಸೇಫ್ ಹೈ ನಂತಹ ಹೇಳಿಕೆಗಳನ್ನ ನೀಡಿದ್ರು.
एक है तो एक है तो एक है तो सेफ है के भावने।
ಪೆಹಲ್ಗಾಮ್ ದಾಳಿಯಾದಾಗ ಭಯೋತ್ಪಾದಕರ ಜೊತೆಗೆ ಜಾತಿ ಗಣತಿಗೆ ಬೇಡಿಕೆ ಇಡುವವರನ್ನ ಹೋಲಿಸಿ ಫೇಸ್ಬುಕ್, ಟ್ವಿಟರ್ ಎಲ್ಲಾ ಕಡೆ ಟ್ರೋಲ್ ಮಾಡಿದ್ರು. ಜಾತಿ ಕೇಳಿಲ್ಲ, ಧರ್ಮ ಕೇಳಿ ಗುಂಡು ಹೊಡೆದ್ರು ಅಂತ ಹೇಳ್ತಲೇ ಜಾತಿ ಗಣತಿಯನ್ನ ಉಗ್ರರ ದಾಳಿಗೆ ಬಿಜೆಪಿ ಹೋಲಿಸ್ತು. ಜಾತಿ ಗಣತಿಗೆ ಹಿಂದುತ್ವವಾದಿ ಸಂಘಟನೆಗಳು ಸ್ವತಂತ್ರದ ಮೊದಲೇ ವಿರೋಧ ಮಾಡ್ತಾ ಬಂದಿದ್ವು. ಇದನ್ನ ದಶಕಗಳಿಂದ ಸಂಘ ಪರಿವಾರ ಮತ್ತು ಬಿಜೆಪಿ ಕೂಡ ವಿರೋಧ ಮಾಡ್ತಾ ಬಂದಿವೆ. ಬಿಜೆಪಿಗೆ ಇರುವ ದೊಡ್ಡ ಕಳವಳ ಏನಂದ್ರೆ, ಈ ಜಾತಿ ಗಣತಿ ಆದ್ರೆ ಅದರ ಪ್ಲಾನ್ ಹಿಂದೂ ಐಡೆಂಟಿಟಿಯನ್ನ ನಾಶ ಮಾಡುತ್ತೆ ಅನ್ನೋದು. ಉತ್ತರ ಭಾರತೀಯ ರಾಜ್ಯಗಳಲ್ಲಿ ಬಿಜೆಪಿ ತನ್ನ ಗೆಲುವಿಗೆ ಹಿಂದುತ್ವವನ್ನ ಬಳಸಿಕೊಂಡಿದ್ರು ಅಲ್ಲಿ ಜಾತಿ ನಿಷ್ಠೆ ಆಳವಾಗಿ ಬೇರೂರಿದೆ. ಆದ್ರೆ ಅದನ್ನೂ ಮೀರಿ ಹಿಂದುತ್ವ ರಾಜಕೀಯವಾಗಿ ಬಲಪಡೆದಿದೆ. ಈಗ ಜಾತಿ ಗಣತಿ ಆದ್ರೆ ಕೌಬೆಲ್ಟ್ನ ರಾಜ್ಯಗಳಲ್ಲಿ ಜಾತಿ ನಿಷ್ಠೆ ಬಲವಾದ್ರೆ ಅದು ಹಿಂದುತ್ವಕ್ಕೆ ದೊಡ್ಡ ಪೆಟ್ಟು. ಇದು ಬಿಜೆಪಿಯ ವೋಟ್ ಬ್ಯಾಂಕಿಗೆ ಬೀಳುವಂತ ದೊಡ್ಡ ಪೆಟ್ಟು. ಜಾತಿಗಳನ್ನ ಲೆಕ್ಕ ಹಾಕಲು ಶುರು ಮಾಡಿದ್ರೆ ಒ ಬಿ ಸಿಯ ಪ್ರಬಲ ಜಾತಿಗಳು ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯಕ್ಕಾಗಿ ರಾಜಕಾರಣದಲ್ಲಿ ಕೆಲಸವನ್ನ ಮಾಡ್ತವೆ, ತಮ್ಮ ಶಕ್ತಿಯನ್ನು ಕೂಡ ಪ್ರದರ್ಶನ ಮಾಡ್ತವೆ. ಇದು ಬಿಜೆಪಿಯ ಶಕ್ತಿಯಾಗಿರುವಂತಹ ಮೇಲ್ಜಾತಿಯ ನಾಯಕತ್ವವನ್ನ ದುರ್ಬಲಗೊಳಿಸುವ ಸಾಧ್ಯತೆ ಇದೆ. ಸೊ ಬಿಜೆಪಿಯ ಒಳಗೊಳಗೆ ಇರುವ ಈ ಭಯ ಜಾತಿ ಗಣತಿಯ ವಿರುದ್ಧ ನಿಲ್ಲುವಂತೆ ಮಾಡಿದೆ. ಈ ವಿಚಾರದಲ್ಲಿ ಆರ್ ಎಸ್ ಎಸ್ ನ ನಡೆ ಹೆಚ್ಚು ಸೂಕ್ಷ್ಮ ಮತ್ತು ತುಂಬಾ ಕೇರ್ಫುಲ್ ಆಗಿ ಇಟ್ಟಿರುವಂತಹ ನಡೆ. ಆರ್ ಎಸ್ ಎಸ್ ನ ಅತ್ಯಂತ ಹಿಂದುಳಿದ ಜಾತಿಗಳ ಕಲ್ಯಾಣ ಯೋಜನೆಗಳ ವಿರುದ್ಧ ಇಲ್ಲದೇ ಇದ್ರೂ ಕೂಡ ರಾಜಕೀಯ ಸಬಲೀಕರಣದ ಭಾಗವಾಗಿ ಜಾತಿ ಎಣಿಕೆಯನ್ನ ಬಳಸೋದನ್ನ ಅದು ಬಲವಾಗಿ ವಿರೋಧ ಮಾಡುತ್ತೆ. ಸಂಘ ಪರಿವಾರ ಆಗಾಗ ಜಪ ಮಾಡುವಂತಹ ಒಂದು ಮಂತ್ರ ಇದೆ, ಜಾತಿ ಒಂದು ಸೂಕ್ಷ್ಮ ವಿಚಾರ, ಅದನ್ನು ರಾಜಕೀಯಕ್ಕೆ ಬಳಸಬಾರ್ದು ಅನ್ನೋದು. ಇಷ್ಟೆಲ್ಲ ಮಾತನಾಡುವಾಗ ಇದೇ ಬಿಜೆಪಿಯ ಅದೇ ಆರ್ ಎಸ್ ಎಸ್ ನ ಮನೆ ಮಗ ನರೇಂದ್ರ ಮೋದಿಜಿಯವರು ತಮ್ಮ ಒ ಬಿ ಸಿ ಹಿನ್ನೆಲೆಯನ್ನ ಬಳಸಿಕೊಳ್ಳಲು ಇಂದು ಮುಂದೆ ನೋಡಲಿಲ್ಲ ಎಂಬುದನ್ನ ಗಮನಿಸಬೇಕು. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿಜಿಯವರು ಈ ಕಾಂಗ್ರೆಸ್ಸಿಗರಿಗೆ ಒಬ್ಬ O B C C M ಆಗುವುದನ್ನ ಸಹಿಸ್ಕೊಳ್ಳಕ್ಕೆ ಆಗ್ತಿಲ್ಲ ಅಂತ ಹೇಳಿಕೆ ನೀಡಿದ್ರು. ಅವರು ಬಳಸಿದ್ದು ಇದೇ ಜಾತಿ ವ್ಯವಸ್ಥೆಯನ್ನ. ಇನ್ನು ಕಳೆದ ಒಂದು ದಶಕದಿಂದ ಬಿಜೆಪಿಗೆ ಎಗ್ಗಿಲ್ಲದೆ ಜಾತಿ ರಾಜಕಾರಣವನ್ನ ಮಾಡ್ತಾ ಇದೆ, ಬೆಂಬಲಿಸ್ತಾ ಇದೆ. ಅದು ನಿಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ಅದನ್ನ ನಾನು ಫುಲ್ ವಿವರಣೆ ಕೊಟ್ಟು ಹೇಳುವ ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಇವರಿಗೆ ಬೇಕಾದಾಗ ಜಾತಿ ಬೇಕು, ಉಳಿದ ಸಮಯದಲ್ಲಿ ಜಾತಿ ಬೇಡ. ಆದ್ರೆ ಜಾತಿ ಎಂಬುದು ವಾಸ್ತವ ಸತ್ಯ. ಜಾತಿ ಬೇಕೋ ಬೇಡವೋ ಎಂಬುದು ಬೇರೆ ಚರ್ಚೆ. ಆದ್ರೆ ಜಾತಿ ವ್ಯವಸ್ಥೆಯ ಅಸ್ತಿತ್ವದಲ್ಲಿ ಇದೆ ಎಂಬುದು ಇಂದಿನ ಸತ್ಯ. ಆ ಸತ್ಯವನ್ನು ಒಪ್ಪಿದ್ರೆ ಮಾತ್ರ ಅದರಲ್ಲಿ ಇರುವಂತಹ ಅಸಮಾನತೆಯನ್ನ ಗ್ರಹಿಸೋಕೆ ಸಾಧ್ಯ. ಆದ್ರೆ ಬಿಜೆಪಿ ಈ ಅಸಮಾನತೆಯನ್ನು ಮುಚ್ಚಿ ಹಾಕಲು ಜಾತಿ ಇಲ್ಲ, ಜಾತಿ ಬ್ರಿಟಿಷರು ತಂದಿದ್ದು, ಜಾತಿ ಗಣತಿ ಬೇಡ ಎಂದೆಲ್ಲ ಪುಂಗಿ ಊದುತ್ತಾ ಬಂದಿದ್ದಾರೆ. ಜನರ ಕಣ್ಣಿಗೆ ಮಂಕ್ ಬೂದಿ ಎರಚುತ್ತಾ ಬಂದಿದ್ದಾರೆ. ಆದ್ರೆ ಸಡನ್ ಆಗಿ ಮೋದಿಜಿ ಉಲ್ಟಾ ಹೊಡೆದಿದ್ದಾರೆ. ಈಗ ಬಿಜೆಪಿ ನಾಯಕರು ಕಾಲ್ಮೇಲ್ ಮಾಡಿ ಕೈಯಲ್ಲಿ ನಡೆಯುವಂತ ಪರಿಸ್ಥಿತಿ ಬಂದಿದೆ. ಮೋದಿ ಹೇಳಿದ್ದಾರೆ ಅಂದ್ರೆ ಸರಿ, ಶಂಖದಿಂದ ಬಂದ್ರೆ ತೀರ್ಥ ಎಂಬಂತೆ ಟ್ವೀಟ್ ಮಾಡ್ತಾ ಇದ್ದಾರೆ, ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಪಾಪ ಅನ್ಸುತ್ತೆ ಇವರ ಟ್ವೀಟ್ಗಳನ್ನು ನೋಡುವಾಗ. ಈ ಸೈದ್ಧಾಂತಿಕ ಪ್ರತಿರೋಧದ ಹೊರತಾಗಿಯೂ ಕೂಡ ಮೋದಿ ಸರ್ಕಾರ ಈಗ ಜಾತಿ ಗಣತಿಯನ್ನ ಅನುಮೋದಿಸ್ತಾ ಇದೆ. ಇದು ರಾಹುಲ್ ಗಾಂಧಿಯವರ ಒತ್ತಡದ ಕಾರಣಕ್ಕಾಗಿ ಮೋದಿ ಹೊಡೆದಿರುವ ರಾಜಕೀಯ ಪಲ್ಟಿ. ಒಂದು ಅರ್ಥದಲ್ಲಿ ಇದು ರಾಹುಲ್ ಗಾಂಧಿಯವರ ಗೆಲುವು. ಆದ್ರೆ ಮೋದಿ ಯಾಕೆ ಈಗ ತಮ್ಮ ಎರಡನೇ ನಾಲಿಗೆಯಲ್ಲಿ ಮಾತನಾಡ್ತಾ ಇದ್ದಾರೆ, ಯಾಕೆ ಉಲ್ಟಾ ಹೊಡೆದಿದ್ದಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗಳು ಮುಗಿದು ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆಗಳು ಹತ್ರ ಬರ್ತಾ ಇದ್ದಾವೆ. ಅದಕ್ಕಾಗಿಯೇ ಪೆಹಲ್ಗಾಮ್ ಉಗ್ರರ ದಾಳಿ ದಿನ ಸೌದಿಯಿಂದ ನೇರ ಮೋದಿ ಬಿಹಾರಕ್ಕೆ ಹೋಗಿ ಭಾಷಣ ಮಾಡಿದ್ದು. ಈ ಚುನಾವಣೆಗಳಲ್ಲಿ ವಿಪಕ್ಷಗಳು ಸಾಮಾಜಿಕ ನ್ಯಾಯವನ್ನ ಪ್ರಚಾರದ ಪ್ರಮುಖ ಅಂಶವಾಗಿ ಮಾಡ್ಕೊಂಡಿರೋದು ಬಿಜೆಪಿಗೆ ಒಂದು ದೊಡ್ಡ ಹೊಡೆತವಾಗುವ ಸಾಧ್ಯತೆ ಇದೆ. ಪ್ರಾದೇಶಿಕ ಪಕ್ಷಗಳು ಮತ್ತು ಕಾಂಗ್ರೆಸ್ ಜಾತಿ ಜನಗಣತಿ ಬೇಡಿಕೆಗಳನ್ನ ತೀವ್ರಗೊಳಿಸ್ತಾ ಇದ್ದಾವೆ. ತೆಲಂಗಾಣ ಮತ್ತು ಕರ್ನಾಟಕದಲ್ಲೂ ಇದನ್ನ ಮಾಡಿದ್ದಾವೆ. ಕಲ್ಯಾಣ ಯೋಜನೆಗಳನ್ನ ಪರಿಷ್ಕರಿಸಲು ಮತ್ತು ಎಲ್ಲಾ ಸಮುದಾಯಗಳಿಗೆ ಸಮನಾದ ಪ್ರಾತಿನಿಧ್ಯವನ್ನು ನೀಡಲು ಜಾತಿ ಗಣತಿ ಅಗತ್ಯ ಅಂತ ಪ್ರತಿಪಾದಿಸಿದವೆ. ಈ ಒತ್ತಡಗಳನ್ನ ತಡೆದುಕೊಳ್ಳಲು ಈಗ ಬಿಜೆಪಿ ಜಾತಿ ಗಣತಿಗೆ ಜೈ ಎಂದಿದೆ ಅಷ್ಟೇ. ವಿಪಕ್ಷಗಳ ಸಾಮಾಜಿಕ ನ್ಯಾಯದ ನರೇಟಿವ್ಗಳಿಗೆ ಟಕ್ಕರ್ ಕೊಡಲು ಬಿಜೆಪಿ ಚುನಾವಣಾ ಪೂರ್ವತಂತ್ರವಾಗಿ ಜಾತಿ ಗಣತಿ ಮಾಡುವುದಾಗಿ ಹೇಳಿದೆ.
ಈ ಮೂಲಕ ಒ ಬಿ ಸಿ ಓಟುಗಳ ಮೇಲೆ ತನಗಿರುವ ಹಿಡಿತವನ್ನ ಉಳಿಸಿಕೊಳ್ಳಲು ನೋಡ್ತಾ ಇದೆ. ಇನ್ನು ಗೋಧಿ ಮೀಡಿಯಾಗಳನ್ನ ಬಳಸಿಕೊಂಡು ಈ ಜನಗಣತಿಯ ರಚನೆ ಮತ್ತು ಅನುಷ್ಠಾನವನ್ನ ನಿಯಂತ್ರಿಸುವ ಕೆಲಸಕ್ಕೆ ಬಿಜೆಪಿ ಇಳಿಯುವ ಸಾಧ್ಯತೆ ಕೂಡ ಇದೆ. ಎಷ್ಟೇ ಆದ್ರೂ ಇದು ಹಿಂದುತ್ವ ಹೇಳುವ ಹಿಂದೂ ಒಂದು ಎಂಬ ಮಂತ್ರಕ್ಕೆ ಉಲ್ಟ ಮಂತ್ರವಾಗ್ತದೆ. ಈಗ ಮೋದಿಜಿಗೆ ಜಾತಿಗಳನ್ನ ಎಣಿಸ್ಬೇಕು, ಜೊತೆಗೆ ತನ್ನ ಸೈದ್ಧಾಂತಿಕ ಮನೆಯಾದ ಹಿಂದೂ ಒಂದು ಎಂಬ ಘೋಷವಾಕ್ಯವನ್ನ ಉಳಿಸ್ಬೇಕಾಗಿ ಬಂದಿದೆ. ಆದ್ರೆ ಆರ್ ಎಸ್ ಎಸ್ ಹೇಳ್ತಿರೋದೇನಂದ್ರೆ, ಜಾತಿ ಗಣತಿ ಆದ್ರೂ ಅದನ್ನ ಕಲ್ಯಾಣ ಕಾರ್ಯಕ್ರಮಗಳನ್ನ ರೂಪಿಸಲು ಬಳಸ್ಬೇಕೇ ಹೊರತು ರಾಜಕಾರಣಕ್ಕೆ ಬಳಸಬಾರ್ದು ಅಂತ ಹೇಳ್ತಾ ಇದೆ. ಹಿಂದುಳಿದ ವರ್ಗಗಳ ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಆರ್ ಎಸ್ ಎಸ್ಗೆ ಇರುವ ಭಯ ಇದೇನೆ. ಬಹುಶಃ ಏಪ್ರಿಲ್ ಇಪ್ಪತ್ತೊಂಬತ್ತು ಮಂಗಳವಾರದಂದು ಮೋಹನ್ ಭಾಗವತ್ ನರೇಂದ್ರ ಮೋದಿಯವರ ಅಧಿಕೃತ ನಿವಾಸಕ್ಕೆ ಭೇಟಿ ನೀಡಿದ್ದು ಪಾಕಿಸ್ತಾನದ ಬಗ್ಗೆಯೋ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ವಿಚಾರದ ಬಗ್ಗೆ ಅಲ್ಲ ಅಂತ ಅನ್ಸ್ತದೆ. ಇದು ಮೋದಿಜಿ ಜಾತಿ ಗಣತಿ ಬಗ್ಗೆ ಉಲ್ಟಾ ಹೊಡೆದ ಕಾರಣಕ್ಕೆ ಅಂತ ತೋರುತ್ತೆ. ಬಿಜೆಪಿ ಜಾತಿ ಗಣತಿಗೆ ಮುಂದಾಗಿರೋದು ಸಾಮಾಜಿಕ ಬದಲಾವಣೆ ತರೋದಿಕ್ಕೋ, ಸಾಮಾಜಿಕ ನ್ಯಾಯದ ಕಾರಣಕ್ಕೋ ಅಥವಾ ಬರೀ ಎಲೆಕ್ಷನ್ ಕಾರಣಕ್ಕೋ ಎನ್ನುವುದು ಅನುಮಾನ ಪಡಬೇಕಾದಂತ ವಿಚಾರವೇ. ಏನೇ ಆದ್ರೂ ಮೋದಿಜಿ ಜಾತಿ ಗಣತಿಗೆ ಮುಂದಾಗಿರುವುದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಪ್ರಚಾರ ಮಾಡ್ತಾ ಬಂದಿದ್ದ ನರೇಟಿವ್ಗಳಿಗೆ ಉಲ್ಟಾ ಆಗಿರೋದಂತೂ ನಿಜ. ಇದು ಭಾರತೀಯ ರಾಜಕಾರಣದಲ್ಲಿ ಜಾತಿಗೆ ಇರುವ ಶಕ್ತಿ, ಸಾಮಾಜಿಕ ನ್ಯಾಯಕ್ಕಾಗಿ ನಡೆಯುವಂತಹ ಹೋರಾಟವನ್ನ ಪ್ರಬಲ ಜಾತಿಗಳು ತಮ್ಮ ಅಸ್ತಿತ್ವಕ್ಕೆ ಬಂದ ಗಂಡಾಂತರ ಎಂಬಂತೆ ನೋಡೋದು ಇವೆಲ್ಲವನ್ನ ತೋರಿಸುತ್ತೆ. ಮೋದಿಜಿಗೆ ಒಮ್ಮೆಗೆ ಇದರಿಂದ ಲಾಭ ಆಗ್ಬೋದು, ಆದ್ರೆ ಅವರ ದೊಡ್ಡ ಬೆಂಬಲಿಗರಾಗಿರುವಂತಹ ಸುವರ್ಣ ಜಾತಿಗಳಿಂದ ಅವರು ಯಾವ ರೀತಿಯ ಪ್ರತಿರೋಧವನ್ನು ಎದುರಿಸ್ತಾರೆ ಅನ್ನೋದು ನೋಡ್ಬೇಕಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ಧನ್ಯವಾದ.